ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ ಪಾಪ ಅರೆಸ್ಟ್ ಮಾಡಲಿಕ್ಕೆ ಅಂತ ಹೋಗುತ್ತಾರೆ ರಾಣನ್ನು ಸಾಕ್ಷಿನ ಇಬ್ಬರನ್ನು ಕೂಡ. ಯಾಕೆಂದ್ರೆ ಅವ್ನ ಚೇಲಗಳು ಸಿಕ್ಕಿರ್ತಾರೆ, ಅವ್ನ ಚೇಲಗಳಿಂದ ಇವರೇ ಅಂತ ಪತ್ತೆ ಆಗುತ್ತೆ. ಪತ್ತೆ ಆಗ್ತಿದ್ದಂಗೆನೆ ಅಲ್ಲಿ ಅರೆಸ್ಟ್ ಮಾಡಲಿಕ್ಕೆ ಅಂತ ಹೋಗಿರ್ತಾರೆ. ಹೋದ ತಕ್ಷಣ ಅಲ್ಲಿ ಈ ಭೂಮಿಗೆ ಫೋನ್ ಬರ್ತದೆ. ಭೂಮಿ ಫೋನ್ ಮಾಡ್ತಿದ್ದಾಗೇನೆ ಅಜಿತ್ ಎಲ್ಲಿದ್ದೀನಿ ಏನು ಅಂತ ಹೇಳ್ಬಿಡ್ತಾರೆ. ಎಲ್ಲಿದ್ದೀರಿ ಸಾಹೇಬ್ರೆ ಅಂತ ಕೇಳ್ತಾಳೆ. ಕೇಳಿದಾಗ ಏನಿಲ್ಲ, ರಾಣಾ ಮತ್ತು ಸಾಕ್ಷಿ ಸಿಕ್ಕಾಕೊಂಡಿದ್ದಾರೆ, ವಾತ್ಸಲ್ಯ ಕಾಲೋನಿಯವ್ರನ್ನ ಖಾಲಿ ಮಾಡಿಸಿದ್ದು, ಒಡೆದು ಬಡ್ದು ಮಾಡಿದ್ದು ಅವರೇನೆ, ಹಾಗಾಗಿ ಅರೆಸ್ಟ್ ಮಾಡಲಿಕ್ಕೆ ಅಂತ ಬಂದಿದ್ದೀನಿ ಅಂತ ಹೇಳಿ ಹೇಳಿದಾಗ ಭೂಮಿ ಹೌದಾ ಸಾಹೇಬ್ರೆ, ಅವರೇನಾ, ಬಿಡಬೇಡಿ, ಅರೆಸ್ಟ್ ಮಾಡಿ ಈ ಕ್ಷಣದಲ್ಲಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಅಜಿತ್ ನೋಡು, ಯಾವುದೇ ಕಾರಣಕ್ಕೂ ಮನೆಯವ್ರಿಗೆ ಒಬ್ಬರಿಗೂ ಕೂಡ ಈ ವಿಷಯ ಹೇಳಂಗೆ ಕೂಡ್ದು, ನಾನು ಅರೆಸ್ಟ್ ಮಾಡೋವ್ರನ್ನ ಸ್ಟೇಷನ್ಗೆ ಹಾಕೋವರೆಗೂ ಕೂಡ ಯಾರಿಗೂ ಕೂಡ ಇದ್ರ ಸುಳುವೇ ಗೊತ್ತಾಗಬಾರ್ದು, ಗೊತ್ತಾಯ್ತಲ್ಲ, ನೆನಪಿದೆ ತಾನೇ? ಅದಕ್ಕೆ ಭೂಮಿ ಆಯಿತು ಸಾಹೇಬ್ರೆ, ಹೇಳೋದಿಲ್ಲ ಅಂತ ಹೇಳಿ ಹೇಳ್ತಾಳೆ. ಆ ಹೇಳ್ದವಳು ಬಂದ್ಬಿಟ್ಟು ಇಲ್ಲಿ ರಾಮಣ್ಣ ಮತ್ತು ಸಂಗೀತ ಎಲ್ಲ ನಿಂತಿರ್ತಾರೆ. ಅಪ್ಪು ಈ ಅಶ್ವಿನಿ ಕುಮ್ಮಕ್ನಿಂದ ರಾಮಣ್ಣ ಆ ವಾತ್ಸಲ್ಯ ಕಾಲೋನಿ ಪಾಪ ಅಲ್ಲಿ ಟೆಂಟ್ ಹಾಕೊಂಡಿರ್ತಾರೆ, ಬಟ್ಟೆ ಎಲ್ಲ ಹಾಕ್ಕೊಂಡು ಅಲ್ಲಿ ಒಣಗಿಸ್ಕೊಂಡು ಅಲ್ಲಿ ಕೂತಿರ್ತಾರೆ. ಕೂತಿದ್ರೆ ಅವ್ರನ್ನ ಟೆಂಟ್ ಸಮೇತ ಖಾಲಿ ಮಾಡ್ಸೋಕ್ಕೆ ಅಂತ ರಾಮಣ್ಣ ಹೋಗ್ತಾ ಇರ್ತಾರೆ. ಹೋಗ್ಬೇಕಾದ್ರೆ ಭೂಮಿ ಬೇಡ್ಕೊಳ್ತಾಳೆ, ಬೇಡ ಸಾಹೇಬ್ರೆ ಬೇಡ, ಯಾವುದೇ ಕಾರಣಕ್ಕೂ ಅವ್ರನ್ನ ಖಾಲಿ ಮಾಡಿಸ್ಬೇಡಿ, ಯಾಕೆಂದರೆ ಸಾಹೇಬ್ರಿಗಾಗಲೇ ರಾಣಾ ಮತ್ತು ಸಾಕ್ಷಿ ಈ ಕಾಲೋನಿಯವರು ಎಲ್ಲರನ್ನೂ ಕೂಡ ಒಡೆದು ಬಡ್ದು ಖಾಲಿ ಮಾಡಿಸಿದ್ದು ಅವರೇ ಅನ್ನೋ ವಿಚಾರ ಗೊತ್ತಾಗಿದೆ, ಹಾಗಾಗಿ ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ ಹೋಗಿದ್ದಾರೆ ಅಂತ ನಿಜ ಬಾಯ್ ಬಿಟ್ಬಿಡ್ತಾಳೆ. ಆ ನಿಜ ಬಾಯ್ ಬಿಡ್ತಿದ್ದಾಗೇ ರಾಮಣ್ಣ ಸಂಗೀತ ಜೊತೆ ನೋಡ್ದ, ಸಂಗೀತ ನಿನ್ನ ಮಗ ಹೇಗಿದ್ದಾನೆ, ಹಾಂ ಅವರು ಇಷ್ಟೆಲ್ಲ ದುಡ್ಡಿನ ಸಹಾಯ ಮಾಡಿದ್ದಕ್ಕೇನೆ ತಾನೇ ನನ್ನ ಫ್ಯಾಕ್ಟ್ರಿ ಇಷ್ಟು ಚೆನ್ನಾಗಿ ಓಡ್ತಾ ಇರೋದು ಅಂತ ದುಡ್ಡು ಕೊಟ್ಟಿರೋ ರಾಣನ್ನ ಇವತ್ತು ಸ್ಟೇಷನ್ಗೆ ಹಾಕ್ತಾ ಇದ್ದಾನೆ ನಿನ್ನ ಮಗ, ಏನಾದರೂ ಬುದ್ಧಿ ಇದೆಯಾ ಅಂತೇಳಿ ಫೋನ್ ಎತ್ಕೊಳ್ತಾರೆ ರಾಮಣ್ಣ. ಫೋನ್ ಎತ್ಕೊಳ್ತಿದ್ದಾಗೇನೆ ಸ ಅಜಿತಂಗೆ ಫೋನ್ ಮಾಡೋಕ್ಕೆ ಹೋಗ್ತಾರೆ. ಅಜಿತ್ ಎಷ್ಟೊತ್ತಾದರೂ ಕೂಡ ಫೋನ್ ಎತ್ತೋದೇ ಇಲ್ಲ. ಈ ಕಡೆ ಭೂಮಿ ಬಂದ್ಬಿಟ್ಟು ಅಯ್ಯೋ ಏನಪ್ಪ ಮಾಡೋದು, ಹೇಳ್ಬೇಡ ಅಂತ ಹೇಳಿದರು, ಹೇಳ್ಬಿಟ್ನಲ್ಲ ಯಾವುದು ಗುಂಗ್ನಲ್ಲಿ, ಈಗ ಏನು ಮಾಡೋದು ಅಂತೇಳಿ ಫೋನ್ ಮಾಡ್ತಾಳೆ ಅಜಿತ್ಗೆ. ಅಜಿತ್ ಏನು ನಿಂದು ಕ್ವಾಟ್ಲೆ, ಗೊತ್ತಾಗೋದಿಲ್ವ ನಿನಗೆ ಸ್ವಲ್ಪನಾದ್ರೂ ಎಲ್ಲಿಗೆ ಬಂದಿದ್ದೀನಿ ಅಂತ? ಅದಕ್ಕೆ ಭೂಮಿ ಹೇಳ್ತಾಳೆ, ಅಲ್ಲ ಸಾಹೇಬ್ರೆ ನೀವು ಎಲ್ಲಿದ್ದೀರಾ ಈಗ? ಅದಕ್ಕೆ ಅಜಿತ್ ಹೇಳ್ತಾರೆ ಈ ಕಡೆಯಿಂದ, ನಾನು ರಾಣಾ ಮತ್ತು ಸಾಕ್ಷಿ ಮನೆ ಮುಂಭಾಗನೇ ಇದ್ದೀನಿ, ಅವ್ರನ್ನ ಆಗಲೇ ಅರೆಸ್ಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಭೂಮಿ ಇದ್ದವಳು, ಸಾಹೇಬ್ರೆ ಒಂದು ತಪ್ಪು ನೋಡ್ದೋಯ್ತು. ಅಜಿತ್ ಕೇಳ್ತಾನೆ ಏನದು? ಭೂಮಿ ಹೇಳ್ತಾಳೆ, ಏನಿಲ್ಲ, ನಾನು ರಾಣನ್ನು ಸಾಕ್ಷಿನೂ ಅರೆಸ್ಟ್ ಮಾಡೋಕ್ಕೆ ಹೋಗಿದ್ದಾರೆ ದೊಡ್ಡ ಸಾಹೇಬ್ರು ಅಂತ ಹೇಳಿ ದೊಡ್ಡ ಸಾಹೇಬ್ರಿಗೆ ಹೇಳ್ಬಿಟ್ಟೆ ನಾನು.
ಹಾಗಂತಿದ್ದಾಗೇನೆ ಅಜಿತ್ತು ಬೈತಾನೆ, ಸ್ವಲ್ಪನೂ ನಿನಗೆ ಕಾಮನ್ ಸೆನ್ಸ್ ಅನ್ನೋದೇ ಇಲ್ವಾ ನಿನಗೆ? ಯಾವುದು ನೀ ಹೇಗೆ ಹೇಳ್ಬೇಕು, ಈ ಇಂಥ ಕಾನ್ಫಿಡೆನ್ಷಿಯಲ್ ವಿಚಾರನ ಸೀಕ್ರೆಟಾಗಿ ಇಡಬೇಕು ಅನ್ನೋ ಕಿಂಚಿತ್ ಕಾಮನ್ ಸೆನ್ಸ್ ಇಲ್ಲ ನಿನಗೆ? ಇದನ್ನ ನೀನು ಹೇಳು ಅಂತ ಹೇಳಿದ್ನ ನಾನು? ಎಷ್ಟು ಸಾರಿ ಬಾಯಿ ಬಡ್ಕೊಂಡಿದ್ದೀನಿ ಯಾರಿಗೂ ಹೇಳ್ಬೇಡ ಹೇಳ್ಬೇಡ ಅಂತ. ಬರ್ತೀನಿ ತಾಳು ನಿನಗೆ ಮನೇಲಿ ಇದೇ ಗ್ರಾಚಾರ, ನಿನಗೆ ಗ್ರಾಚಾರ ಬಿಡಿಸ್ತೀನಿ ನಿನಗೆ ಅಂತ ಹೇಳಿ ಹೇಳ್ತಾರೆ ಅಜಿತ್ತು. ಅದಕ್ಕೆ ಭೂಮಿ ನಂಗೇನು ಗೊತ್ತಾಯ್ತು, ಈಗ ಹೆಂಗೂ ಅರೆಸ್ಟ್ ಮಾಡೋಕೆ ಹೋಗಿದ್ದೀರಲ್ಲ, ಹೋಗಿ ಹೋಗೋದೇನು ಬಂತು, ಅರೆಸ್ಟ್ ಮಾಡೋವರೆಗೂ ಹೇಳ್ಬೇಡ ಅಂತ ತಾನೇ ಹೇಳಿದ್ ನಿನಗೆ. ಆಯಿತು ಬಿಡಿ, ಬೈಬೇಡಿ, ಬೈಯೋದು ಬಿಟ್ಟು ಬರ್ತೀನಿ ತಾಳು ಮನೆಗೆ ನಿನಗೆ ಅಂತೇಳಿ ಅಜಿತ್ ಹೇಳ್ತಾರೆ. ಫೋನ್ ಇಟ್ಬಿಟ್ಟು ಇದಾರಲ್ಲ ಇವರು, ಏನು ಒಳ್ಳೆ ಸಿಡುಕ್ ಮೂತಿ ಸಿಂಗಾರಪ್ಪನಂಗೆ ಆಡ್ತಾರೆ, ಏನು ಯಾವಾಗಲೂ ಸಿಟ್ಟೆ ಅಂತ ಹೇಳಿ ಭೂಮಿ ಅಂದ್ಕೊಂಡು ಬರ್ತಾಳೆ. ಅಷ್ಟೊತ್ತಿಗಾಗಲೇ ರಾಮಣ್ಣ ಫೋನ್ ಮಾಡಿಬಿಟ್ಟು ರಾಣಾಗೆ, ರಾಣ ಅವರೇ, ನನ್ನ ಮಗ ನಿಮ್ಮನ್ನು ಅರೆಸ್ಟ್ ಮಾಡಲಿಕ್ಕೆ ಅಂತ ಬರ್ತಾ ಇದ್ದಾನೆ, ಹುಷಾರು, ಏನಾದರೂ ಬೇಲ್ಗೀಲ್ ಅರೇಂಜ್ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ಬಿಡ್ತಾರೆ. ಹೇಳ್ತಿದ್ದಾಗೇನೆ ರಾಣ ಫೋನ್ ಇಟ್ಬಿಟ್ಟು ಸಾಕ್ಷಿಗೆ, ಮಗಳೇ ನೋಡ್ದ, ಅಪ್ಪ ನಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾನೆ, ಮಗ ಬಂದು ಅರೆಸ್ಟ್ ಮಾಡ್ತಾನೆ ಅಂತೇಳಿ ಅಪ್ಪನೇ ನಮ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾನೆ, ನೋಡು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನಗ್ತಾರೆ ಕೇಕೆ ಹಾಕ್ಕೊಂಡು. ಅಷ್ಟರಲ್ಲಿ ಅಜಿತ್ತು ಮತ್ತು ಸದಾನಂದ್ ಎಲ್ಲರೂ ಕೂಡ ಬರ್ತಾರೆ ಅರೆಸ್ಟ್ ಮಾಡಲಿಕ್ಕೆ ಅಂತ ಹೇಳಿ. ಅರೆಸ್ಟ್ ಮಾಡ್ಲಿಕ್ಕೆ ಬಂದಾಗ ಇವನು ರಾಣ ಏನು ದಿಮಾಕ್ನಿಂದ ಬೀಗ್ತಾನೆ. ನಾವು ಚಿಕ್ಕಂದಿನಲ್ಲೆಲ್ಲ ಚಂದಮಾಮ ಮತ್ತು ಇದು ಬಾಲಭಾರತ ಇಂಥವೆಲ್ಲ ಓದ್ತಾ ಇದ್ದು ನಾವು, ಆ ಥರ ಇದೆ ನೀನು ಬಂದಿರೋದು ನಮ್ಮನ್ನು ಅರೆಸ್ಟ್ ಮಾಡಲಿಕ್ಕೆ, ಗೊತ್ತಾ ನಿನ್ನ ಕತೆ ಏನಾಗುತ್ತೆ ಅಂತೇಳಿ ಅವ್ಳು ಸಾಕ್ಷಿನೂ ನಗ್ತಾಳೆ. ನಕ್ಕಾಗ ಅಜಿತ್ ಹೇಳ್ತಾರೆ, ಸ್ವಲ್ಪ ಇರು ಹಾಗೆ ಈಗ ನಿಮ್ಮಿಬ್ರು ಅಪ್ಪ ಮಗಳನ್ನ ಅರೆಸ್ಟ್ ಮಾಡ್ಬಿಟ್ಟು ಜೈಲ್ಗೆ ಹಾಕ್ತೀನಲ್ಲ, ಜೈಲು ಊಟ ಹಾಕ್ತೀನಲ್ಲ, ಆಗ ಮಾತಾಡಿರುವಂತೆ ಈ ದುರಹಂಕಾರದ ಮಾತು. ಹಾಗಂತಿದ್ದಾಗನೇ ಮತ್ತೆ ಕೇಕೆ ಹಾಕೊಂಡು ನಗ್ತಾನೆ. ಆ ಕಡೆಯಿಂದ ಫೋನ್ ಬರುತ್ತೆ ಅಜಿತ್ಗೆ. ಫೋನ್ ಬಂದ ತಕ್ಷಣ ರಿಸೀವ್ ಮಾಡ್ತಾನೆ. ರಿಸೀವ್ ಮಾಡಿದ ತಕ್ಷಣ ಆ ಕಡೆಯಿಂದ ಡಿ ಐ ಜಿ ಆಫೀಸರು, ನೋಡ್ರಿ ನೀವು ಯಾವ ಕೇಸನ್ನು ವಿಚಾರವಾಗಿ ಅರೆಸ್ಟ್ ಮಾಡಲಿಕ್ಕೆ ಹೋಗಿದ್ದೀರೋ ಅದನ್ನು ಈಗಲೇ ಎಲ್ಲ ಸ್ಟಾಪ್ ಮಾಡಿ ಬಂದ್ಬಿಡಿ, ನಿಮಗೆ ಬೇರೆ ಕಡೆಗೆ ವರ್ಗಾವಣೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಮೆಸೇಜ್ ಕೊಟ್ಬಿಡ್ತಾರೆ. ಅಜಿತಿಗೆ ಪಾಪ ಬೇಸರ ಆಗುತ್ತೆ. ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ ಬೇಸರದಿಂದ ಕೂತ್ಕೊಳ್ತಾನೆ. ಕೂತ್ಕೊಂಡು ಹೇಳ್ತಾನೆ ಅವ್ರ ಅಮ್ಮನ ಜೊತೆ, ನೋಡಮ್ಮ ಈಗ ಆಯಿತು, ಸಾಕ್ಷಿ ಮತ್ತು ರಾಣ ಅವರಿಬ್ಬರು ವಾತ್ಸಲ್ಯ ಕಾಲೋನಿ ಅವ್ರಿಗೆ ಇಷ್ಟೆಲ್ಲ ಹಿಂಸೆ ಕೊಟ್ಟು ಖಾಲಿ ಮಾಡಿಸಿದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡೋಣ ಅಂತ ಹೋದರೆ ನನ್ನನ್ನು ಟ್ರಾನ್ಸ್ಫರ್ ಮಾಡಿಸ್ತಾ ಇದ್ದಾರಮ್ಮ ಅಂದಾಗ ಭೂಮಿ ಇದ್ದವಳು, ಅಲ್ಲ ಸಾಹೇಬ್ರೆ ಅವರಿಬ್ಬರನ್ನು ಅರೆಸ್ಟ್ ಮಾಡೋಕೆ ಹೋದ್ರಿ ಅಲ್ವಾ, ನಿಮ್ಮನ್ನು ಟ್ರಾನ್ಸ್ಫರ್ ಮಾಡೋದಕ್ಕೆ ಅವ್ರಿಗೆ ವಿಷಯ ಹೇಳ್ದವ್ರು ಯಾರಾಗಾದ್ರೆ? ಹಾಗಂತಿದ್ದಾಗೆ ಅಜಿತ್ಗೆ ಫ್ಲ್ಯಾಶ್ ಆಗುತ್ತೆ. ಎದ್ದು ನಿಂತ್ಕೊಂಡು ರೋಷದಿಂದ ಕಕ್ತಾನಂಗೆ ಸಿಟ್ಟನ್ನು. ಈ ವಿಚಾರವಾಗಿ ಯಾರು ನನ್ನ ವಿರುದ್ಧ ಫೋನ್ ಮಾಡಿ ನನ್ನನ್ನು ಟ್ರಾನ್ಸ್ಫರ್ ಮಾಡಿಸಿದಾರೋ, ರಾಣಾಗೂ ಮತ್ತು ಸಾಕ್ಷಿಗೂ ಸಪೋರ್ಟ್ ಮಾಡ್ತಾ ಇದ್ದಾರೋ, ಅವ್ರು ಏನಾದ್ರು ಸಿಕ್ಕಾಕಬೇಕು ಮೊದಲು. ಅವ್ರಿಗಿಂತ ಅವರಿಬ್ಬರಿಗೂ ಮೊದಲು ಅವ್ರಿಬ್ ಇವ್ರಿಗೆ ಇವ್ರಿಗೆ ನನ್ನ ನನ್ನ ಮೇಲೆ ದೂರು ಕೊಟ್ಟಿದ್ದಾರಲ್ಲ, ಅವ್ರಿಗೆ ಮಾರಿ ಹಬ್ಬ ಕಾಣಿಸ್ತೀನಿ ಗ್ಯಾರಂಟಿಯ, ಬಿಡೋದಿಲ್ಲ ಮಾತ್ರ ಬಲಿ ಹಾಕ್ತೀನಿ ಅಂತೇಳಿ ಹಲ್ಮುಡಿ ಕಚ್ಕೊಂಡು ಹಬ್ಬರಿಸ್ತಾನೆ. ಹಬ್ಬರಿಸ್ತಿದ್ದಾಗೇ ಅಶ್ವಿನಿ ಮತ್ತು ದೇವಯಾನಿ ಒಬ್ರಿಗೊಬ್ರು ಮುಖ ನೋಡ್ಕೊಳ್ತಾರೆ. ದೇವಯಾನಿಗಂತೂ ಸ್ವಲ್ಪ ಭಯನೇ ಶುರುವಾಗೋಗುತ್ತೆ. ಏಕೆಂದರೆ ಅವಳು ಹಿಂದೆ ಸಾಕಷ್ಟು ಅಪರಾಧಗಳಿದ್ದಾವೆ. ಇನ್ನು ಮನೆಯವಳು ಬೇರೆ ಇವಳು, ರಾಣಾ ಸಾಕ್ಷಿ ಅಂದ್ಬಿಡು ಬೇರೆಯವರು, ಆದರೆ ಇವಳು ಮನೆಯವಳಲ್ಲ, ಹಾಗಾಗಿ ಭಯ ಕಾಡ್ತಾ ಇದೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.